ಸರ್ ಹೇಳ್ರಿ.
ಕರ್ನಾಟಕ ಕಬ್ಬು ಬೆಳೆಗಾರ ಸಂಘದ ರಾಜ್ಯ ಸಮ್ಮೇಳನ ಕಲಬುರಗಿ ನಗರದಲ್ಲಿ ಸೆಪ್ಟೆಂಬರ್ 29ರಂದು ಹಾಗೂ ಅಖಿಲ ಭಾರತ ಕಬ್ಬು ಬೆಳೆಗಾರ ಸಂಘದ ರಾಷ್ಟ್ರೀಯ ಸಮಿತಿ ಸಭೆ ಸೆಪ್ಟೆಂಬರ್ 30ರಂದು ಕಲಬುರಗಿ ನಗರದಲ್ಲಿ ನಡೀತಾ ಇದೆ. ನಮ್ಮ ಪ್ರಮುಖವಾದಂಥ ಬೇಡಿಕೆಗಳೇನು ಅಂತ ಹೇಳಿದ್ರೆ, ಈ ಸಮ್ಮೇಳನದಲ್ಲಿ ಮತ್ತು ಚರ್ಚೆ ಮಾಡ್ತಕ್ಕಂಥದ್ದು 1 ಟನ್ ಕಬ್ಬಿಗೆ ಕನಿಷ್ಠ 5,000 ರೂಪಾಯಿಯನ್ನು ಬೆಂಬಲ ಬೆಲೆಯನ್ನು ನಿಗದಿಪಡಿಸಬೇಕು ಅಂತಕ್ಕಂಥದ್ದು. ಅದರ ಜೊತೆಯಲ್ಲಿ ರಾಜ್ಯ ಸರ್ಕಾರ FRP ಜೊತೆಗೆ SAPಯನ್ನು ನಿಗದಿಪಡಿಸಬೇಕು. 22 ಮತ್ತು 23ನೇ ಸಾಲಿನಲ್ಲಿ ಏನು ನೀವು ನಿಗದಿಪಡಿಸಿದ್ರೋ ಒಂದು ಟನ್ಗೆ 150 ರೂಪಾಯಿ ಮತ್ತು 100 ರೂಪಾಯಿ ಹಣವನ್ನು ಶೀಘ್ರವಾಗಿ ಬಿಡುಗಡೆ ಮಾಡಬೇಕು. 23, 24ನೇ ಸಾಲು ಹಾಗೂ 25, 24, 25ನೇ ಸಾಲಿಗೂ SAPಯನ್ನು ಇವತ್ತು ಹರಿಯಾಣ ಮತ್ತು ಪಂಜಾಬ್ಗಳಲ್ಲಿ ರಾಜ್ಯ ಸರ್ಕಾರಗಳನ್ನೇ FRP ಜೊತೆಗೆ 900 ರೂಪಾಯಿಯನ್ನು ಸೇರಿಸಿ ಹಣ ಕೊಡ್ತಾ ಇದೆ. ಆ ಮಾದರಿಯಲ್ಲೇ ಕೊಡಬೇಕು ಅಂತಕ್ಕಂಥದ್ದು. ಇವತ್ತು ಇಡೀ ಕಬ್ಬನ್ನು ಹೊಸದಾಗಿ ನಾಟಿ ಮಾಡ್ತಕ್ಕಂತಹ ರೈತರುಗಳಿಗೆ ಎಕರೆಗೆ 10,000 ರೂಪಾಯಿನ ಪ್ರೋತ್ಸಾಹಧನ ಕೊಡಬೇಕು ಅಂತಕ್ಕಂಥದ್ದಿದೆ. ಅದರ ಜೊತೆಯಲ್ಲಿ 14 ದಿನದ ಒಳಗಡೆಗೆ ರೈತರಿಗೆ ಹಣವನ್ನು ಪಾವತಿ ಮಾಡಬೇಕು. ತೂಕ ಮತ್ತು ಇಳುವರಿಯಲ್ಲಿ ನಡೀತಾ ಇರತಕ್ಕಂಥ ಮೋಸವನ್ನು ತಡೆಗಟ್ಟಲಿಕ್ಕೋಸ್ಕರವಾಗಿ ಕಬ್ಬು ಬೆಳೆಗಾರರ ರೈತ ಮುಖಂಡರನ್ನ ಒಳಗೊಂಡಂತೆಯೇ ದ್ವಿಪಕ್ಷೀಯ ಒಪ್ಪಂದದ ಪ್ರಕಾರವಾಗಿ ಅಲ್ಲಿ ಸಮಿತಿಯನ್ನು ರಚನೆ ಮಾಡಬೇಕು ಅನ್ನೋದು. ರಾಜ್ಯ ಸರ್ಕಾರನು APMCಗಳಲ್ಲಿ ಏನು ವೇ ಬ್ರಿಡ್ಜನ್ನು ಸ್ಥಾಪನೆ ಮಾಡ್ತೀವಿ ಅಂತ ಹೇಳಿದೆಯೋ ಅದನ್ನು ಶೀಘ್ರವಾಗಿ ಮಾಡಬೇಕು ಅನ್ನುವಂತಹ ಒತ್ತಾಯವನ್ನು ಮಾಡ್ತಾ ಕರ್ನಾಟಕ ಕಬ್ಬು ಬೆಳೆಗಾರರ ಸಂಘ ಇಡೀ ಕಬ್ಬು ಬೆಳೆಗಾರರಲ್ಲಿ ವ್ಯವಸ್ಥಿತವಾದಂಥ ಸಂಘಟನೆ ಮಾಡಿ ತಮ್ಮ ಬೇಡಿಕೆಗಳನ್ನ ಈಡೇರಿಸ್ಕೊಳ್ಳಿಕ್ಕೆ ಮುಂದಾಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಭಾರತ ಕಬ್ಬು ಬೆಳೆಗಾರರ ಸಂಘದ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಡಿ ರವೀಂದ್ರನ್ ಬರ್ತಾರೆ. ಮತ್ತು ಅದೇ ರೀತಿಯಲ್ಲಿ ಅಖಿಲ ಭಾರತ ಕಬ್ಬು ಬೆಳೆಗಾರರ ಸಂಘದ ರಾಷ್ಟ್ರೀಯ ಸಂಚಾಲಕರು ಮತ್ತು ಪ್ರಧಾನ ಕಾರ್ಯದರ್ಶಿಗಳಾದಂಥ NK ಶುಕ್ಲಾರವರು, ಅಖಿಲ ಭಾರತ ಕಿಸಾನ್ ಸಭಾದ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಡಾಕ್ಟರ್ ವಿಜು ಕೃಷ್ಣನ್ರವರು ಭಾಗವಹಿಸ್ತಾ ಇದ್ದಾರೆ.
ಮಿನಿಸ್ಟರ್ ಯಾರು ಬರ್ತಾರೆ?
ನಾವಿಲ್ಲ ಆ ರೀತಿ ಇದು ಸಂಘಟನಾತ್ಮಕವಾದಂತಹ ಒಂದು ಕಾರ್ಯಕ್ರಮ ಆಗಿರೋದ್ರಿಂದ ನಾವು ಮಿನಿಸ್ಟರ್ಗಳು ಯಾರನ್ನು ನಾವು ಇನ್ವೈಟ್ ಮಾಡಿಲ್ಲ.
ಎಷ್ಟು ಜನ ಸೇರ್ಬೋದು? ಎಷ್ಟು ಜನ ರೈತರು?
ನಾವಿದರಲ್ಲಿ ಪ್ರಮುಖವಾಗಿ ಇಡೀ ರಾಜ್ಯದಲ್ಲಿ ಎಲ್ಲ 72 ಕಾರ್ಖಾನೆಗಳನ್ನು ಪ್ರತಿನಿಧಿಸಿ ಪ್ರಮುಖವಾದಂತಹ ಒಂದು 500 ಜನ ಪ್ರತಿನಿಧಿಗಳನ್ನು ನಾವು ಇದಕ್ಕೆ ಆಹ್ವಾನ ಮಾಡಿದ್ದೇವೆ. ಮಾಡಿ ನಿರ್ಣಯ ಕೈಗೊಳ್ತೀವಿ. ಆ ನಿರ್ಣಯದ ಕಾಪಿಗಳನ್ನು ಸಚಿವರಿಗೆ ಮತ್ತು ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಅದನ್ನು ನಾವು ಕಳಿಸ್ಕೊಡ್ತೀವಿ.
ಎಷ್ಟನೇ ಸಮ್ಮೇಳನ?
ಇದು ರಾಜ್ಯದ ಮೂರನೇ ಸಮ್ಮೇಳನ ಇದು.